Thanisha kuppanda ಪ್ರತಿಯೊಬ್ಬರಿಗೂ ಸಹ ಗೊತ್ತಿದ್ದಲ್ವಾ, ಬಿಗ್ ಬಾಸ್ ಮೂಲಕ ತುಂಬಾನೇ ಸೌಂಡ್ ಮಾಡಿದ್ರು, ಬೆಂಕಿ ತನಿಷಾ ಅಂತಾನೆ ಇವರ ಮೇಲೆ ಹಾಡನ್ನು ಕೂಡ ಮಾಡಲಾಗುತ್ತೆ. ಸೊ ಅಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿ ಬೇರೆ ಬೇರೆ ಕಡೆ ವಿಸಿಟ್ ಮಾಡ್ತಿರ್ತಾರೆ. ಒಂದು ದೊಡ್ಡ ಸೆಲೆಬ್ರಿಟಿ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಇವರದ್ದೇ ಹವಾ ಆಗ್ಬಿಟ್ಟಿದೆ. ಇದೀಗ ಒಂದು ತನಿಷಾ ಅವರ ಕಡೆಯಿಂದ ಸೂಪರ್ ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ ಬೆಂಕಿ ತನಿಷಾ ಅವರ ಮುಂದಿನ ಸಿನಿಮಾ ಪೆನ್ ಡ್ರೈವ್ ಅಂತ ಒಂದು ಸಿನಿಮಾದ ಶೀರ್ಷಿಕೆ ಕೂಡ ಅನಾವರಣಗೊಂಡಿದೆ. ಸೊ ನೀವಿಲ್ಲಿ ನೋಡ್ತಾ ಇರಬಹುದು, ಪೆನ್ ಡ್ರೈವ್ ಅನ್ನ ಹಿಡಿದು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ ಕಂಪ್ಲೀಟ್ ಚಿತ್ರತಂಡ. ಇದೀಗ ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದಾರೆ Thanisha kuppanda. ಹೊಸ ಸಿನಿಮಾಗೆ ನೀವು ಕೂಡ ಶುಭಾಶಯಗಳನ್ನ ತಿಳಿಸಿ. ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಯಾಕೆಂದ್ರೆ ತನಿಷಾ ಅವರ ಒಂದು ಬೆಳವಣಿಗೆ ಆಗಿರ್ಬೋದು, ಅವರ ಒಂದು ಸ್ಟೈಲ್, ನಡಿಗೆ, ಅವರ ಒಂದು ಎಕ್ಸ್ಪ್ರೆಷನ್ಸ್, ಆಕ್ಟಿಂಗ್ ಎಲ್ಲವೂ ಕೂಡ ಸೂಪರ್ ಇತ್ತು. ಬಿಗ್ ಬಾಸ್ ನಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಅಭಿಮಾನಿಗಳು ಎಂಜಾಯ್ ಮಾಡಿದ್ರು. ಇದೀಗ ಖಂಡಿತವಾಗಿಯೂ ಕೂಡ 100% ಸಿನಿಮಾವನ್ನ ಅಭಿಮಾನಿಗಳು ಎಂಜಾಯ್ ಮಾಡೋದು ಗ್ಯಾರಂಟಿ. ಪೆನ್ ಡ್ರೈವ್ ಎಂಬ ಒಂದು ಹೊಸ ಸಿನಿಮಾ ಹೊಸಬರ ಜೊತೆ ಇದೀಗ ತನಿಷಾ ಅವರು ಕೈ ಜೋಡಿಸಿದ್ದಾರೆ. ಕಿರುತೆರೆಯಲ್ಲಿ ಇಷ್ಟು ದಿವಸಗಳ ಕಾಲ ನಾವು ಅವರನ್ನ ನೋಡಿದ್ವಿ, ನಂತರ ಬಿಗ್ ಬಾಸ್ ನಲ್ಲಿ ನೋಡೋದು, ಈಗ ಸಿನಿಮಾಗಳಲ್ಲಿ ನೋಡುವಂತ ಒಂದು ಟೈಮ್ ಬಂದಿದೆ. ಸೊ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತಿದೆ. ಅವರದ್ದೇ ಆದಂತಹ ಒಂದು ಜ್ಯುವೆಲರಿ ಶಾಪ್ ಕೂಡ ಇದೆ, ಅಲ್ಲೂ ಕೂಡ ಬ್ಯುಸಿ ಆಗಿದ್ದಾರೆ. ಜೊತೆಗೆ ಕಿರಣ್ ರಾಜ್ ಅಭಿನಯದ ಸಿನಿಮಾದಲ್ಲೂ ಕೂಡ ತನಿಷಾ ಅವರು ಕಾಣಿಸ್ಕೋತಾ ಇದ್ದಾರೆ. ಈಗ ಒಂದು ಹೊಸ ಸಿನಿಮಾ ಒಂದು ಪ್ರಮುಖ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಒಂದು ಪೆನ್ ಡ್ರೈವ್ ಎಂಬ ಒಂದು ಸಿನಿಮಾದಲ್ಲಿ ತನಿಷಾ ಅವರು ಕೂಡ ನಟಿಸ್ತಾ ಇದ್ದಾರೆ. ನೀವು ಕೂಡ ಅವರಿಗೆ ವಿಶ್ ಮಾಡೋದನ್ನ ಮರಿಬೇಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಅದ್ಭುತವಾದಂತ ನಟಿ ಇದೀಗ ಸಿನಿಮಾದಲ್ಲಿಯೂ ಕೂಡ ಮಿಂಚಲು ರೆಡಿ ಆಗಿದ್ದಾರೆ.